ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಪತ್ರಿಕಾ ಭವನದಲ್ಲಿ ಜಿಲ್ಲಾ ಜೆಡಿಎಸ್ ನಾಯಕರಾದ ಹಾಗೂ ಮಾಜಿ ಸಚಿವರಾದ C.S.ಪುಟ್ಟರಾಜು ಮತ್ತು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ನಾಯಕರಾದ ಡಾಕ್ಟರ್ ಅನ್ನದಾನಿ ಮತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ನಾಯಕರಾದ ರಾಮಚಂದ್ರು ಅವರು ಹಾಗೂ ಜೆಡಿಎಸ್ನ ಜಿಲ್ಲಾಧ್ಯಕ್ಷರಾದ ಡಿ ರಮೇಶ್ ಅವರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. ಮಂಡ್ಯ ಜಿಲ್ಲಾ ಜೆಡಿಎಸ್ ನಾಯಕರು ಮತ್ತು ಮಾಜಿ ಸಚಿವರಾದ C.S.ಪುಟ್ಟರಾಜು ಅವರು ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ನ ವರಿಷ್ಠ ನಾಯಕರಾದ ಹಾಗೂ ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರ ಬಗ್ಗೆ ಲಘುವಾಗಿ ಹೇಳಿಕೆ ನೀಡುತ್ತಿರುವ ಶಾಸಕ C.P. ಯೋಗೇಶ್ ವಿರುದ್ಧ ಹರಿಹಾಯ್ದರು. ದೊಡ್ಡ ಗೌಡರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕೆಂದು ಎಚ್ಚರಿಸಿದರು.
ನನ್ನ ಜಿಲ್ಲೆಯ ನನ್ನ ಪಕ್ಷದ ಮುಖಂಡರು, ವಿಶೇಷ ಕಾರ್ಯಕರ್ತರು ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಭಾಳ ಜನ ಲೀಡರ್ಸು, ವರ್ಕರ್ಸು ಅಲ್ಲೇ ಮಲಿಕೊಂಡು ಅಲ್ಲೇ ಇದ್ದು ಭಾಳ ಶ್ರಮದಿಂದ ಚುನಾವಣೆಯನ್ನು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಶ್ರಮ ವಹಿಸಿದರು. ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ರೀತಿ ಪಕ್ಷಾತೀತವಾಗಿ ಬನ್ನಿ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಹಾಗೂ ಪಕ್ಷಾತೀತವಾಗಿ ಇವತ್ತು ನಿಖಿಲ್ ಅವರ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಸಹಕಾರ ಕೊಟ್ಟರು. ಹಾಗೆ ಹಾಗಾಗಿ ನಾವು ನಮ್ಮ ಪಕ್ಷದ ವತಿಯಿಂದ ಅವರಿಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರ ಪ್ರಭುಗಳು ಏನು ತೀರ್ಮಾನ ಕೊಡ್ತಾರೋ ಅದೇ ಅಂತಿಮ. ಅದರಂತೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ, ನಾವು ಅದು ಸ್ವಾಗತ ಮಾಡ್ತೀವಿ. ಆದರೆ ಗೆದ್ದಂಥ ಅಭ್ಯರ್ಥಿ ಯೋಗೀಶ್ವರ್ ಅವರು ಆ ಗೆಲುವು ಕೊಟ್ಟಂಥ ಚನ್ನಪಟ್ಟಣ ಮತದಾರ ಮತದಾರರು ಒಂದು ಗೆಲುವಿನ ತಂದು ಕೊಟ್ಟಿದ್ದಾರೆ, ಅದನ್ನು ಅವರು ಗೌರವಿಸಬೇಕು. ಅದು ಬಿಟ್ಟು ಗೆಲುವಿನ ಮದದಿಂದ ಈ ದೇಶವನ್ನು ಆಳದಂಥ ನಮ್ಮೆಲ್ಲರ ಸರ್ವೋಚ್ಚ ನಾಯಕರಾದಂಥ ಪೂಜ್ಯ ದೇವೇಗೌಡರನ್ನ ಮನೇಲಿರಿ ಅಂತಕ್ಕಂಥದ್ದು, ಕುಮಾರಣ್ಣವ್ರನ್ನ ರಣಯಡಿ ಅಂತಕ್ಕಂಥದ್ದು, ಇವ್ರಿಗೇನಾದ್ರು ಗೌರವ ತಂದು ಕೊಡುತ್ತಾ ಈ ಮಾತುಗಳಿಂದ ಅಂತಕ್ಕಂಥದ್ದನ್ನು ಕೇಳಲಿಕ್ಕೆ ಬಯಸ್ತೇನೆ. ಕಾರಣ ಆದರೂ ಇಷ್ಟೇ, ಈ ದೇಶದಲ್ಲಿ ಇಂದಿರಾ ಗಾಂಧಿ ಅಂತ ಮಹಾನಾಯಕಿ, ರಾಜಕಾರಣದಲ್ಲಿ ಒಂದು ಮಾದರಿಯಾಗಿದ್ದಂಥ ವಾಜಪೇಯಿಯವರು, ನಮ್ಮ ಸರ್ವೋಚ್ಚ ನಾಯಕರಂಥ ದೇವೇಗೌಡರು ಈ ಕಾಲಚಕ್ರ, ರಾಜಕೀಯ ಕಾಲಚಕ್ರದಲ್ಲಿ ಹಲವಾರು ಬಾರಿ ಗೆದ್ದಿದ್ದಾರೆ, ಹಲವಾರು ಬಾರಿ ಸೋತಿದ್ದಾರೆ. ಸನ್ಮಾನ್ಯ ಯೋಗೀಶ್ವರೇನು ಅದಕ್ಕೇನು ಹೊರತಲ್ಲ. ನಾವು ಕಂಡಂಗೆ ಎಷ್ಟು ಸಲ ಡುಮ್ಕಿ ಹೊಡೆದವ್ರು ಅನ್ನೋದು ನಮಗೆ ಗೊತ್ತು.
ಈಗ ನಿಖಿಲ್ ಅವರು, ನಾವು ಅವತ್ತು ಮಂಡ್ಯ ಜಿಲ್ಲೆಗೆ ಅನಿವಾರ್ಯವಾಗಿ ಲೋಕಸಭೆಗೆ ನಿಂತ್ಕೊಂಡು ನಿಲ್ಲಿಸಿದ್ವಿ. ಅವತ್ತು ಎಲ್ಲೋ ಒಂದು ಕಡೆ ಅಂಬರೀಷ್ ಅಣ್ಣ ಅವರ ಈ ಜಿಲ್ಲೆಯ ಅವಿನಾಭಾವ ಸಂಬಂಧ ನಿಖಿಲ್ ಅವರಿಗೆ ಚುನಾವಣೆಯಲ್ಲಿ ಸೋಲಾಯಿತು. ನಾವು ಎಂಟು ಜನ ಲೋಕಸಭಾ ಕ್ಷೇತ್ರದಲ್ಲಿ ಶಾಸಕರಿದ್ದು, ಅದರಲ್ಲಿ ಮೂರು ಜನ ಮಂತ್ರಿಗಳಿದ್ದು, ಮೂರು ಜನ ಎಮ್ ಎಲ್ ಸಿಗಳಿದ್ದು, ಅದು ಜನಾಭಿಪ್ರಾಯದ ಮುಂದೆ ಯಾವುದೂ ಅಲ್ಲ. ದೇವೇಗೌಡರನ್ನ ಮನೇಲಿರಿ ಅಂತ ಹೇಳ್ತೀರಲ್ಲ ಯೋಗೇಶ್ವರ ಅವರೇ, ಅವ್ರು ರಾಜಕಾರಣಕ್ಕೋಸ್ಕರ ಬೀದಿಲಿ ಓಡಾಡ್ತಾ ಇಲ್ಲ. ಈ ರಾಜ್ಯದ ಅನೇಕ ನೀರಾವರಿ ಸಮಸ್ಯೆಗಳು ಬಂದಾಗ ಯಾವುದನ್ನು ಲೆಕ್ಕ ಇಟ್ಕೊಳ್ಳದೆ ಬೀದಿಲಿ ಹೋರಾಟ ಮಾಡಿದಂಥದ್ದನ್ನು, ಅದರಲ್ಲೂ ವಿಶೇಷವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದ ಎಲ್ಲ ಸಮುದಾಯದ ರೈತರು ಒಪ್ಕೊಂಡಿರೋದಕ್ಕೆ ಇವತ್ತು ದೇವೇಗೌಡರು ಗೌಡರು ಗೌಡ ಉಳಿದಿರುವಂಥದ್ದು. ನೀವಿನ್ನೂ ಕುಮಾರಣ್ಣವ್ರನ್ನ ರಣಹೇಡಿ ಅಂತೀರಿ, ರಣಹೇಡಿ ನೀವು. ಚುನಾವಣೆ ಅನೌನ್ಸ್ ಆಗಿ ನಾಮಿನೇಷನ್ ಪಾಲ್ ಫೈಲ್ ಮಾಡೋದು ಎರಡು ದಿನ ಅನ್ನಂಗೆ ಒಡೋಗಿ ಯುದ್ಧ ಮಾಡ್ತೀನಿ ಅಂತ ನಿಂತಿದ್ದಂಥ ಗಿರಾಕಿ ಒಡೋಗಿ ವಿರೋಧಿಗಳ ಜೊತೆ ಸೇರ್ಕೊಂಡು ಅರ್ಜಿ ಹಾಕ್ತಂತವ್ರು ನೀವು. ನೀವ ರಣಹೇಡಿ, ಕುಮಾರಣ್ಣನ ರಣಹೇಡಿ. ಸ್ವಲ್ಪ ಗೌರವ ಇಟ್ಕೊಂಡು ಮಾತಾಡ್ಬೇಕು ಮಾತಾಡುವಂಥದ್ದನ್ನು. ಈ ರಾಜ್ಯದ ಜನ ದೇವೇಗೌಡರು ಒಬ್ಬ ರೈತ ನಾಯಕ, ನಮ್ಮ ಕಷ್ಟಕ್ಕೆ ನಮ್ಮ ಹೋರಾಟಕ್ಕೆ ಅವ್ರು ಬಿಟ್ಟರೆ ಇಲ್ಲ ಅಂತಕ್ಕಂಥದ್ದನ್ನು ಒಪ್ಕೊಂಡಿರ್ತಕ್ಕಂಥ ಇತಿಹಾಸ ನಮ್ಮ ಕಣ್ಮುಂದಿದೆ. ಅದನ್ನು ಬಿಟ್ಟು ಯಾವುದೋ ಗಾದಿ ಹೇಳ್ತಾರಲ್ಲ, ಅಮ್ಮಾಡ್ ಬೊಂಬ್ ಕೆಟ್ಟ ನಮ್ಮೂರೆಲ್ಲ ಸುಮ್ಮ ಸುಮ್ಮನೆ ಕೆಟ್ಟ ಅಂತ, ಹಂಗೆ ಇತಿಹಾಸ ಇದೆ. ಯಾವುದು ಜನರ ತೀರ್ಮಾನದ ಮುಂದೆ ಯಾರೂ ಲೀಡರ್ ಆಗೋಕ್ಕಾಗೋದಿಲ್ಲ. ಅಭಿವೃದ್ಧಿ ಕೆಲಸಗಳನ್ನ ನಾವು ಚನ್ನಪಟ್ಟಣ ತಾಲೂಕಿನಲ್ಲಿ ನಾವೆಲ್ಲ ಕೂತಿದ್ದೀವಿ ಮುಖಂಡರುಗಳು, ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆ ಊರನ್ನ ಬೀದಿ ಬೀದಿ ಹೇಳುತ್ತೆ. ನಾವು ಯಾವ ಎಕ್ಸ್ಟೆನ್ಷನ್ಗೆ ಬಂದಿದ್ದೀವಿ, ಇಷ್ಟು ಚೆನ್ನಾಗಿ ಕಾಂಕ್ರೀಟ್ ರೋಡ್ಗಳು, ರಸ್ತೆಗಳು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜನ ಹೇಳ್ತಾ ಇದ್ರು. ಇಲ್ಲೆಲ್ಲೋ ಈಗ ದೇವೇಗೌಡರ ಕುಟುಂಬವನ್ನು ನಿಂದಿಸ್ಬಿಟ್ರೆ ನಮಗೆ ಗೂಟದ ಕಾರ್ ಸಿಗುತ್ತೆ, ಇನ್ನೇನೋ ಮಾಡ್ತಾರೆ ಅಂತ ಪಾಪ ಭ್ರಮೆ ನಿಮಗಿದೆ. ನೀವು ಹೋಗಿರ್ತಕ್ಕಂಥದ್ದು ಎಂಥ ದೊಡ್ಡ ಹುತ್ತ ಅಂತಕ್ಕಂಥದ್ದನ್ನು ಅರ್ಥಕೋಬೇಕು. ಅಲ್ಲಿ ಘಟಸರ್ಪಗಳು ನಿಮ್ಮನ್ನು ಈಚೆಗೆ ಕೆಮ್ಮದಂಗೆ ಇಟ್ಕೋತಾರೆ, ನೋಡ್ತಾರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳ ಗೊತ್ತಾಗುತ್ತೆ. ಈ ದುರಂಕಾರದ ಮಾತುಗಳನ್ನು ಬಿಟ್ಟು ದೇವೇಗೌಡರು ಇಗ್ಲೂರು ಪ್ರಾಜೆಕ್ಟ್ನ ಕಟ್ತೇ ಇದ್ದಿದ್ರೆ ಚನ್ನಪಟ್ಟಣಕ್ಕೆ ಯಾವುದೋ ಒಂದು ಸೀಸನಲ್ಲಿ ನೀರು ಹರಿತದೆ ಹೊಳೆನಲ್ಲಿ, ಆ ನೀರು ನಿಲ್ಲಿಸಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗೋನು ದೂರದೃಷ್ಟಿ ಇಟ್ಕೊಂಡು ಕಟ್ಟಿದ್ರು. ಅಲ್ಲಿಂದ ಯಾವುದೋ ಒಂದು ಹದಿನೇಳು ಕೆರೆ ನೀರು ತುಂಬಿಸ್ಬಿಟ್ಟು ನಾನೇ ಭಗೀರಥ ನಾನೇ ಭಗೀರಥ ಅಂದರೆ ಐನೂರ ನಲವತ್ತು ಕೋಟಿ ಮಂಜೂರು ಮಾಡಿ, ನಾನು ಕ್ಯಾಬಿನೆಟ್ ಮಂತ್ರಿ ಆಗಿದ್ದೆ ಕುಮಾರಣ್ಣವರು, ಸತ್ಯಗಾಲದಿಂದ ಕಾವೇರಿ ಹೊಳೆಯಿಂದ ರಾಮನಗರ ಜಿಲ್ಲೆಗೆ ಚನ್ನಪಟ್ಟಣ ಸೇರಿದಾಗ ಎಲ್ಲೆಲ್ಲಿಗೆ ಇವತ್ತು ನೀರು ತಂದು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಹಾಂ, ಅದೇ ನೂರಾರು ಕೋಟಿ ಚನ್ನಪಟ್ಟಣ ರಾಮನಗರ ಯು ಜಿ ಡಿಗಳಿಗೆ ಮಾಗಡಿಗೆ ನೀರು ತುಂಬಿಸುವಂಥ ಕಾರ್ಯಕ್ರಮ, ಹೊಸ್ದಾಗಿ ರಾಮನಗರ ಜಿಲ್ಲೆ ಮಾಡಿ ಆ ಕಟ್ಟಡಗಳು ಹೇಳ್ತೇವಲ್ರಿ ಕುಮಾರಣ್ಣವ್ರ ರೇವಣ್ಣರ ಹೆಸರನ್ನ, ನೀವು ಹೇಳ್ಬೇಕಾ ಯೋಗೇಶ್ವರ ಅವರೇ? ಇದೆಲ್ಲ ಗೌರವವಲ್ಲ. ನಿಮ್ಮ ಮುಂದಿನ ರಾಜಕೀಯ ಸ್ಥಿತಿ ಮುಂದಕ್ಕೆ ಏನಾಯ್ತದೆ ಅಂತಂದ ನಾವು ನೋಡ್ತೀವಿ. ಹಂಗಂತೇಳಿ ನೀವು ಏನು ಜೆ ಡಿ ಎಸ್ ಮುಗ್ಸೋರಂಗೆ ಮಾತಾಡ್ತಿರಲ್ಲ. ಈ ಪಾಪ ಯಡಿಯೂರಪ್ಪರು ವಿಜೇಂದ್ರವರು ಕಿರುಕುಳ ಕೊಟ್ಬಿಟ್ರಂತೆ ರೋಡೋಕೆ, ಇವ್ರೇನೇನು ಮಾಡಿದ್ರು ಅಂತಕ್ಕಂಥದ್ದನ್ನ ಎಲ್ಲ ಬಂಡ್ಲು ಮಾಡಿ ಇಟ್ಕೊಂಡವ್ರೆ ಬಿ ಜೆ ಪಿಯವರು. ಗೌರವವಾಗಿ ದೇವೇಗೌಡರ ಕುಟುಂಬದ ಬಗ್ಗೆ ಸರಿಯಾಗಿ ಮಾತಾಡೋದನ್ನು ಕಲೀರಿ. ಅಲ್ಲ ರೀ, ವಂಶ ಪರಂಪರೆ ರಾಜಕಾರಣ ಅಂತಿರಲ್ಲ, ನಿಮ್ದೇನ್ರಿ ನಿಮ್ಮ ಪಕ್ಷದಲ್ಲೇ? ಈಗ ಹೋಗಿದೆಯಲ್ಲಪ್ಪ ನೀನು ಕಾಂಗ್ರೆಸ್ ಪಕ್ಷದಲ್ಲಿ, ಲೀಸ್ಟ್ ಕೊಡ್ಲಾ ಒಂದು ಐವತ್ತು ಜನದ ಕೊಡ್ಲಾ? ಐವತ್ತು ಜನದ್ದ? ಈಗ ನೋಡಪ್ಪ, ಜವಾಹರ್ಲಾಲ್ ನೆಹರು ಅವರಾಯ್ತು, ಇಂದಿರಾ ಗಾಂಧಿಯವರಾಯ್ತು, ರಾಜೀವ್ ಗಾಂಧಿಯವರಾಯ್ತು, ರಾಹುಲ್ ಗಾಂಧಿಯವರಾಯ್ತು, ಈಗ ಪ್ರಿಯಾಂಕಾ ಗಾಂಧಿಯವರು. ಅದು ವಂಶ ಪರಂಪರೆ ರಾಜಕಾರಣ ಅಲ್ವಾ? ಬೇಡ. ಈಗ ಅಲ್ಲಿ ಸಂಡೂರಲ್ಲಿ ಎಮ್ ಎ ಮಾಡಿದ್ರಲ್ಲಪ್ಪ, ನನ್ನ ಜೊತೆನೇ ಎಮ್ ಎಲ್ ಎ ಆಗಿದ್ ಅಂತವ್ರು, ಈಗ ಅವ್ರ ಹೆಂಡ್ತಿನೇ ಕ್ಯಾಂಡಿಡೇಟ್ ಮಾಡಿದ್ರಿ, ಖರ್ಗೆ ಮಗ ಅಳಿಯ ಖರ್ಗೆ ಅವರು. ಬೇಡ, ನಿಂದೇ ಕುಟುಂಬ ಹೇಳಪ್ಪ, ನಿನ್ನ ತಮ್ಮನ್ನು ಜಿಲ್ಲಾ ಪಂಚಾಯತಿ, ನಿನ್ನ ತಮ್ಮನೇನು ನಿನ್ನ ಹೆಂಡ್ತಿನೂ ಜಿಲ್ಲಾ ಪಂಚಾಯತಿ. ಇದು ನಿಮ್ದು ವಂಶ ಪರಂಪರೆ ರಾಜಕಾರಣ ಅಲ್ವಾ? ಮಾತಾಡುವಾಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಏನು ತೀರ್ಮಾನ ಕೊಡ್ತಾರೋ ಅದು ಅಂತಿಮ. ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ಮ ನಿಮ್ಮ ಕೇಮೆ ಮಾಡಬೇಕು. ಏನು ಮುಗಿಸ್ಬಿಟ್ರಂತೆ ಜೆ ಡಿ ಎಸ್, ಅದು ಯಾರು ಒಬ್ಬರು ಕರ್ಕೋಪ್ಪ ನೋಡೋಣ. ನಮ್ಮ ಜೆ ಡಿ ಎಸ್ ಪಕ್ಷದ ಶಾಸಕರನ್ನ, ಮಾಜಿ ಶಾಸಕರನ್ನ, ಮುಖಂಡರನ್ನ ಯಾರು ಒಬ್ಬರನ್ನ ಅಳ್ಳಾಡ್ಸಿ ನೋಡೋಣ. ಅದು ಯಾವುದೇ ಅಡಬಿಟಿ ದುಡ್ಡು ಸಿಕ್ತು ಅಂತೇಳಿ ಕೆಲವು ಟೈಮ್ ಎಮ್ ಎಲ್ ಎಗಳನ್ನ ಏನು ಮಧ್ಯವರ್ತಿಯಾಗಿ ವ್ಯಾಪಾರ ಮಾಡಿಸ್ಕೊಂಡ್ರೆ ಬಿಟ್ಟರೆ ನೀವು ಏನಾರು ಸುಲಭ ಏನ್ರಿ? ಎಲ್ರಿಗೂ ಪ್ರತಿಯೊಬ್ಬನಿಗೂ ಅವಧಿ ಆದಂಥ ತೂಕ ಸಿಸ್ಟಮ್ ಇದೆ. ಎಲ್ಲ ಬರೀ ದುಡ್ಡಿಲ್ಲದೆ ನೀವು ಅಳ್ಳಾಡಿಸ್ತೀವಿ, ಇಂಥ ಲಘುವಾದ ಮಾತುಗಳನ್ನು ಮಾತಾಡೋದ್ರಿಂದ ದೊಡ್ಡ ಲೀಡರ್ ಆಯ್ತೀವಿ ಅಂತಿದ್ರೆ ಅದು ನಿಮ್ಮ ಭ್ರಮೆ. ಒಂದು ಮಾತು ಕೊನೆ ಮಾತು ಹೇಳ್ತಾ ಇದ್ದೀವಿ, ನಿಮ್ಮ ನಡವಳಿಕೆಗಳನ್ನು ಸರಿಪಡಿಸ್ಕೊಳ್ಳದೇ ಇದ್ದರೆ ನಾವು ಮಾತಾಡಿರೋದಿಲ್ಲ. ಗೌರವಾನ್ವಿತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ನನ್ನ ಜೊತೆ ಲೋಕಸಭಾ ಸದಸ್ಯರಾಗಿ ಜವಾಬ್ದಾರಿ ನಿರ್ವಹಿಸಿದಂಥ ಡಿ ಕೆ ಸುರೇಶ್ ಅವರು ನಿಮ್ಮ ಬಗ್ಗೆ ಮಾತಾಡಿರುವಂಥ ಪ್ರತಿಯೊಂದು ಮಾತಿನ ರೆಕಾರ್ಡ್ಸ್ ನಮ್ಮ ಹತ್ರ ಇದೆ. ನಾವೇ ಬಂದು ಬೀದಿ ಬೀದಿಲಿ ನಿಂತ್ಕೊಂಡು ನಿಮ್ಮನ್ನು ಹರಾಜಾಕುವಂಥ ಕೆಲಸವನ್ನು ಮಂಡ್ಯ ಜಿಲ್ಲೆಯ ನಮ್ಮ ರೈತರು ಕರ್ಕೊಂಬಂದು ಹೋರಾಟ ಮಾಡುವಂಥ ಕೆಲಸ ಮಾಡ್ತೀವಿ. ಇದು ಕೊನೆ ಆಗಬೇಕು. ದೇವೇಗೌಡರನ್ನ ಪ್ರಶ್ನೆ ಮಾಡುವಂಥದ್ದಾಗಲಿ ಅದು ಆಕಾಶ ರೀ, ನೀನು ಎಷ್ಟೇ ಕೇಳ ನೀನು ಅದ್ರ ಬಗ್ಗೆ ಮಾತಾಡಿ ನಿನ್ನ ಮಕ್ಕೆ ಉಗುಳು ಬೀಳುತ್ತೆ. ಮಿಸ್ಟರ್ ಯೋಗೇಶ್ವರ, ಇದು ಅರ್ಥ ಮಾಡ್ಕೊಳ್ಳಿ. ಜನ ನಿನಗೆ ಎಮ್ ಎಲ್ ಎ ಮಾಡೋರೆ ಮೊದಲು ಆ ಕ್ಷೇತ್ರದ ಅಭಿವೃದ್ಧಿ ಮಾಡೋದ್ರ ಕಡೆ ನಿಗಾ ತಗೊಳ್ಳಿ, ಏನೇನು ಮಾಡಬೇಕು ಅಭಿವೃದ್ಧಿ ಮಾಡಿ, ಸಭಾಸ್ಗಿರಿ ತಗೊಳ್ಳಿ. ಅದು ಬಿಟ್ಟು ಲಘುವಾಗಿ ಏನಾದ್ರು ಮಾತಾಡೋಕ್ಕೆ ನಿಂತರೆ ಇವತ್ತು ಮಂಡ್ಯ ಜಿಲ್ಲೆಯ ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ನನ್ನ ರೈತರು ದೇವೇಗೌಡರ ಬಗ್ಗೆ ಅಪಾರವಾದಂಥ, ಕುಮಾರಣ್ಣರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ದಾರೆ. ನಿಮಗೆ ತಕ್ಕ ಪಾಠ ಕಲಿಸುವಂಥ ಕೆಲಸನ ನಾವೇ ನಿಂತು ಮಾಡಬೇಕಾಗುತ್ತೆ. ಹುಷಾರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಂಡಾಗಬೇಕು. ದೇವೇಗೌಡರು ಇವತ್ತು ಈ ರಾಜ್ಯದಲ್ಲಿ ವಿಶೇಷವಾಗಿ ಕಾವೇರಿ ವಿಚಾರದಲ್ಲಿ ಯಾವ್ಯಾವ ಹಂತದಲ್ಲಿ ಹೋರಾಟ ಮಾಡಿದ್ದಾರೆ, ಈ ಜಿಲ್ಲೆಯ ಜನ ಮುಖಂಡರು ಅವ್ರಿಗೆ ಯಾವ ರೀತಿ ಸಾಥ್ ಕೊಟ್ಟಿದ್ದಾರೆ ಕಾವೇರಿ ವಿಚಾರದಲ್ಲಿ. ಜಿ ಮಾದೇಗೌಡರೇ ಹೇಳ್ತಿದ್ರು, ಇವರೊಬ್ರು ಇಲ್ದಿದ್ರೆ ನಮಗೆ ಇಷ್ಟೂ ನ್ಯಾಯ ಸಿಗ್ತಿರ್ಲಿಲ್ಲ ಪುಟ್ಟರಾಜು ಅಂತೇಳಿ. ಅದನ್ನು ತಿಳ್ಕೊಂಡವ್ರು ಈ ಜಿಲ್ಲೆ ಜನ. ಆ ಕಾರಣದಿಂದ ನೀವು ಗೌರವವಾಗಿ ಈಗೇನೋ ಹೋಗಿದ್ದೀರಿ, ನಿಮ್ಮ ಅಸ್ತಿತ್ವ ಹುಡಿಕೊಂಡು ಏನೋ ಕಾಂಗ್ರೆಸ್ ಸಾಂಪ್ರದಾಯಿಕ ಓಟ್ಗಳಿಂದ ಭಾಳ ಚುನಾವಣೆ ಗೆದ್ದಿದ್ದೀರಿ. ಅದೇ ಹೇಳೋದು, ಆಗ ಎಲ್ಲ ಕಡೆ ಆಗಿದೆ, ಅದೇನು ಬರೀ ಮುಸ್ಲಿಂ ಬೂತ್ಗಳಲ್ಲೇ ಆಗಿದೆ ಅಂತಕ್ಕಂಥದ್ದು ಏನಿಲ್ಲ. ನಾವು ಎಲ್ಲ ಕಡೆ ಭಾಳ ಚೆನ್ನಾಗಿ ಜನ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲೇ ನಾವು ಕೆಲಸ ಮಾಡಿದ್ವಿ. ಆದರೆ ಈ ಎಲೆಕ್ಷನ್ ಮುಖ್ಯಸ್ಥರು ಯಾರಿದ್ದಾರೋ, ಇವರೇನು ಕಣ್ಮುಚ್ಕೊಂಡು ಕೂತರೋ ಏನೋ ಗೊತ್ತಿಲ್ಲ. ಮೂರು ಉಪಚುನಾವಣೆ ನಡೆಯುವಂಥ ಕ್ಷೇತ್ರಗಳಿಗೆ, ತಾಲೂಕುಗಳಿಗೆ ಹಿಂದಿನ ದಿನ ಅಕೌಂಟ್ಗೆ ಹೆಣ್ಮಕ್ಳು ಕೊಡೋ ದುಡ್ಡನ್ನು ಕಳಿಸ್ತಾರೆ ಅಂದರೆ ಏನು ಇವರೆಲ್ಲ ಏನು ಮಾಡ್ತಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದೊಂದೇ ಇಶ್ಯೂನಲ್ಲಿ ನಾವು ಸೋತಿರುವಂಥದ್ದು. ಇದಕ್ಕೆ ಚುನಾವಣಾ ಮುಖ್ಯಸ್ಥರು ಮಧ್ಯಪ್ರವೇಶ ಮಾಡಬೇಕು, ಇದು ಸರಿಯಾದ ರೀತಿಯ ಶಿಸ್ತು ಕ್ರಮ ತಗೋಬೇಕು ಅಂತೇಳಿ ಅವ್ರನ್ನ ನಾವು ಒತ್ತಾಯ ಮಾಡ್ತೀವಿ. ಕೊಟ್ಟಿದ್ದೀವಿ ಸ್ಟೇಟ್ ಲೆವೆಲಲ್ಲಿ, ಅದನ್ನು ಪ್ಲೆಡ್ಜ್ ಮಾಡಿಸ್ತಾ ಇದ್ದೀವಿ. ಬಾ ಮಂಜಣ್ಣ, ಏ ಮಂಜಣ್ಣ. ಆ ಕಾರಣದಿಂದ ಇನ್ಯಾವುದೇ ಕಾರಣದಿಂದ ನನ್ನ ಪಕ್ಷದ ನಾಯಕರನ್ನ ಲಘುವಾಗಿ ಮಾತಾಡದೆ ಆದರೆ ನಾವೇ ಬೀದಿಗಿಳಿದು ನಿನ್ನ ಬಂಡವಾಳ ಬಿಚ್ಚಬೇಕಾಗುತ್ತೆ, ನಿಮ್ಗೆ ತಕ್ಕ ಬುದ್ಧಿನೂ ಹೇಳ್ಬೇಕಾಗುತ್ತೆ. ಆ ಕೆಲಸವನ್ನು ನಾವು ಮಾಡ್ತೀವಿ. ಈಗ ಪಕ್ಷ ಅಂದಮೇಲೆ ಇರುತ್ತೆ, ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ, ಅದನ್ನು ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ನಾಯಕರುಗಳು ಕಾರ್ಯೋನ್ಮುಖರಾಗಿದ್ದಾರೆ, ಅದು ಸಾಲ್ವ್ ಮಾಡ್ಕೋತೀವಿ.
ಜಿ ಟಿ ಡಿ ಅವ್ರದ್ದು ಮೊದಲನೇ ಬಾರಿ ಅಲ್ಲ ಸರ್, ಸುಮಾರು ಸರಿ ಅವರು ಈ ರೀತಿ ಅಸಮಾಧಾನ ಮಾಡ್ಕೊಂಡು ಹೊರಹಾಕ್ತಾರೆ.
ಈಗ ಈ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲವನ್ನ ಫುಲ್ಫಿಲ್, ಕಾಂಗ್ರೆಸ್ಸಲ್ಲಿ ಮಾತಾಡ್ತಾ ಇಲ್ವೇ ನಮ್ಮ ಮಳವಳ್ಳಿ ನರೇಂದ್ರ ಸ್ವಾಮಿಯವರೇ, ಈ ಪಕ್ಷ ಕಟ್ಟಿದ್ದು ನಾನು, ನಾನು ಹಿರಿಕ, ನಂಗೆ ಯಾರೋ ಬ್ಯಾ ಗಾಡ್ ಫಾದರ್ ಇಲ್ಲ ನಮ್ಮ ಫ್ಯಾಮಿಲಿಲಿ, ಅದರಿಂದ ನನ್ನ ಮಂತ್ರಿ ಆಗುತ್ತಪ್ಪ, ಹಂಗೆ ಇದ್ದೇ ಇರ್ತದೆ. ಎಲ್ಲ ಪಕ್ಷದಲ್ಲೂ ಗೊಂದಲ ಇರುತ್ತೆ, ಎಲ್ಲರನ್ನೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅವರ ಹಿರಿತನಕ್ಕೆ ಯಾವ್ಯಾವ ಅವ್ರ ಜವಾಬ್ದಾರಿ ನಿರ್ವಹಿಸಬೇಕು ಅದನ್ನು ಸರಿಪಡಿಸುವಷ್ಟರಲ್ಲಿ ಮಾಡುವಂಥದ್ದು ನಾವು ಜವಾಬ್ದಾರಿ ತಗೋತೀವಿ.
ಜಿ ಟಿ ಡಿ ಅವರು ನೇರವಾಗಿ ಕುಮಾರಸ್ವಾಮಿ ಅವರ ಮೇಲೆ ಆರೋಪ ಮಾಡ್ತಿರೋದು, ದೇವೇಗೌಡರು ಕಾರಣಕ್ಕೋಸ್ಕರ ಪಕ್ಷದಲ್ಲಿ ಇದ್ದೀನಿ, ಇವತ್ತು ಪಕ್ಷ ಈ ರೀತಿ ಆಗೋದಕ್ಕೆ ಕುಮಾರಣ್ಣವರೇ ಕಾರಣ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್.
ಭಾಳ ಜನ ಭಾಳ ಜನ ದೇವೇಗೌಡರು ದೇವೇಗೌಡ್ರೆ, ಕುಮಾರಣ್ಣವರು ಬರೀ ಅಧಿಕಾರ ಸಿಕ್ತಾಗೆಲ್ಲ ಬರೀ ರೆಸ್ಟ್ ತಗೊಳ್ಳದೆ ಅಭಿವೃದ್ಧಿ ಮಾಡೋದೇ ಅವ್ರ ಗುರಿ. ಅಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಇಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರುತ್ತೆ. ಅವ್ರನ್ನೂ ವಿನಂತಿ ಮಾಡ್ತೀವಿ ಕುಮಾರಣ್ಣವ್ರನ್ನ ಇನ್ನೂ ಅವ್ರನ್ನ ವಿಶೇಷವಾಗಿ ಗಮನ ಹರಿಸಿ ಜೊತೆ ತೊಗೊಂಡೋಗ್ಬೇಕು ಅನ್ನೋದನ್ನು ನಾವೆಲ್ಲ ಸೇರಿ ಒತ್ತಾಯ ಮಾಡ್ತೀವಿ.
ಸರ್, ನೀವು ಒಂದ್ ಕಡೆ ಮೇಯರ್ ಮಾಡ್ತೀವಿ ಅಂತ ಬಿಜೆಪಿ ವಿಚಾರದಲ್ಲಿ ಕೂಡ ಅವ್ರು ಸದಾ ಪಕ್ಷಕ್ಕೆ ದ್ರೋಹ ಬಗ್ಗ ಬಂದವ್ರೆ, ಆದ್ರೂ ಅವ್ರನ್ನ ಬಿಜೆಪಿಗೆ ಹೋಗಿದ್ರು. ಇಂಥವ್ರಿಗೆ ನಾವು ಎಲ್ಲಾ ಸಹಕಾರ ಕೊಟ್ಟಿದ್ವಿ, ಇಂಥವ್ರು ನಮ್ಮ ಪಕ್ಷದ ನಾಯಕರು ಅಂತ ಮಾತಾಡಿದ್ರು.
ಈಗ ಅವ್ರಿಗೆ ಇಬ್ಬರಿಗೂ ವೈಯಕ್ತಿಕವಾದಂಥ ಭಿನ್ನಾಭಿಪ್ರಾಯಗಳಿದೆ. ಈಗ ಮಂಡ್ಯ ಜಿಲ್ಲೆಯಲ್ಲಿ ನಿಮ್ಮ ಕಾಂಗ್ರೆಸ್ ಪಾರ್ಟಿಲಿ ಹೆಂಗಿದೆಯೋ, ಈಗ ಯಾರು ನಮ್ಮ ನರೇಂದ್ರ ಸ್ವಾಮಿ ಅವರೇ ಮನೆ ಹೇಳೋರಲ್ಲ, ನಿಮ್ಮ ಪ್ರೆಸ್ನವರು ಎಷ್ಟು ಜನ ಪಾಪ ಭಾಳ ನೋವು ಮಾಡ್ಕೊಂಡು ಹೇಳ್ತಾ ಇದ್ರು. ಹಂಗೆ ಎಲ್ಲ ಪಾರ್ಟಿಲ ಅಂದರೆ ಈಗ Mandya Congress party, Mandya casual casual ಮಾತು ಏನು ಹೆಂಗೆ
ಯಾರು ಕಾಂಗ್ರೆಸ್ ಪಾರ್ಟಿ?
ಕಾಂಗ್ರೆಸ್ ಪಾರ್ಟಿಯವರು ಇದ್ದಾರೆ, ದಳದ ಪಾರ್ಟಿನೂ ಇದ್ದಾರೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿ.
ಅಯ್ಯ ಯೋಗೇಶ್ವರ್, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಟೈಮ್ ನಡೆಯುತ್ತೆ. ಎಲ್ಲ ಟೈಮಲ್ಲೂ ನಿಮ್ಮ ಕವಡೆಗಳು ನಡೆಯಲ್ಲ. ಮೊದಲಿಗೆ ನಿಮ್ಮ ಅಸ್ತಿ ಹೋಗಿದೆಯಲ್ಲಪ್ಪ, ಅಲ್ಲಿ ಅರಗಿಸ್ಕೋ ಸಾಕು. ಅದು ಬೇರೆ ಯಾರೂ ಅಲ್ಲ, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ನಿಮ್ಮ ಚದುರಂಗದ ಆಟಗಳು ಅಲ್ಲಿ ಬಿಡು. ಈ ಕವಡೆಗಳ ನಿಮ್ಮ ಕವಡೆಗಳು ಹೆಂಗೆ ಉಲ್ಟಾ ಆಯ್ತವೆ ಅಂತ ನೋಡುವೆ.
ಸರ್, ನಿಖಿಲ್ ಅವ್ರು ನೇರವಾಗಿ ಹೇಳೋರೆ, ಮುಸ್ಲಿಂ ಸಮುದಾಯವನ್ನು ಬಿಟ್ಟು ಇನ್ ಮುಂದೆ ಬೇರೆ ಸಮುದಾಯಗಳನ್ನ ಓಲೈಸ್ಕೊಳ್ಳುವಂತ ಅಗತ್ಯ ಇದೆ ಅಂತ.
ಹಂಗಂತ ಅವರು ಹೇಳಿದ್ ಹೇಳಿರ್ತಾರೆ. ಬಟ್ ನನ್ನ ಪ್ರಕಾರ ಇವತ್ತು ಎಲ್ಲ ಮುಸ್ಲಿಂ ಸಮುದಾಯದೂ ಮೊದಲಿಂದನೂ ಈ ಪಕ್ಷಕ್ಕೆ ಆಶೀರ್ವಾದ ಮಾಡ್ಕೊ ಬಂದಿದೆ. ಈಗ ಎಲ್ಲೋ ಒಂದು ಕಡೆಗೆ ಅವ್ರ ಆತಂಕ, ನಾವು B J P N D A ಕೂಟದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಅಭಿಪ್ರಾಯ ಮುಸ್ಲಿಂ ಸಮುದಾಯದಲ್ಲೂ ಇರ್ಬೋದು. ಆದರೆ ಯಾವತ್ತೂ ಕುಮಾರಣ್ಣ J D S B J P ಸರ್ಕಾರ ನಡೆಸುವಂಥ ಸಂದರ್ಭದಲ್ಲೂ ಯಾವತ್ತೂ ಮುಸ್ಲಿಂ ಸಮುದಾಯಕ್ಕೆ ತೊಂದರೆ ಆಗದ ರೀತಿ ನಡ್ಕೊ ಬಂದಿಲ್ಲ. ಮುಂದೂ ನಾವೇನೇ ಇದ್ದರೂ ನಾವೆಲ್ಲರೂ ಭಾರತೀಯರು, ಎಲ್ಲರೂ ಒಗ್ಗಟ್ಟಿನಿಂದ ಈ ದೇಶದ ಹಿತ ಕಾಯುವ ಕೆಲಸ ಮಾಡಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಪಕ್ಷ ಸದಾ ಸದಾ ಇದ್ದೇ ಇರುತ್ತೆ. ಇವತ್ತು ಸೋಲಿನ ಒಂದು ಕೆಲವು ಕೆಲವು ಬೂತ್ಗಳಲ್ಲಿ ಕಮ್ಮಿ ಓಟ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವರು ಎಲ್ಲರೂ ಒಂದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದೆ ಎಲ್ಲರನ್ನೂ ಸರಿಪಡಿಸ್ಕೊಂಡು ಹೋಗುವಂಥದ್ದನ್ನು ಮಾಡುವಂಥದ್ದು ಎಲ್ಲರೂ ಜವಾಬ್ದಾರಿ ಇದೆ, ಆ ಕೆಲಸ ಮಾಡ್ತೀವಿ.
ಸರ್, ಒಂದು ಒತ್ತಾಯವನ್ನು ಮಾಡಿದ್ದಾರೆ ಸರ್, ಮುಸ್ಲಿಂ ಸಮುದಾಯದ ಮತಗಳನ್ನ ಬ್ಯಾನ್ ಮಾಡಬೇಕು ಅನ್ನೋದು ಸರ್, ಅವ್ರಿಗೆ ಹಕ್ಕನ್ನ ಕೊಡಬಾರ್ದು ಅನ್ನೋದು ಕೂಡ ಸರ್.
ಈಗ ಅವರು ಸ್ವಾಮೀಜಿಯವರು ವೈಯಕ್ತಿಕವಾಗಿ ಹೇಳಿದ್ದಾರೆ. ನಾವು ಮೊದಲೇ ಹೇಳಾಗೆ ನಾವೆಲ್ಲ ಭಾರತೀಯರು, ಯಾರು ಯಾರಿಗೂ ಏನು ದೊಡ್ಡವರಲ್ಲ. ಈ ಭಾರತದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಡಿನಲ್ಲಿ ನಮ್ಮ ಜವಾಬ್ದಾರಿ ಏನು ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯ ನಡ್ಕೊಂಡು ಹೋಗಬೇಕು. ಕೆಲವು ಅಹಿತಕರವಾದಂಥ ಘಟನೆಗಳು ಈ ಸಮಾಜದಲ್ಲಿ, ಈ ರಾಷ್ಟ್ರದಲ್ಲಿ ನಡೀತಾ ಇದೆ. ಅದನ್ನು ಇರ್ತಕ್ಕಂಥ ಸರ್ಕಾರಗಳು ಸರಿಯಾಗಿ ಬುದ್ಧಿ ಕಲಿಸಿ ನಾವೆಲ್ಲ ಒಂದೇ ಅಂತಕ್ಕಂಥದ್ದನ್ನು ಮನೋಭಾವನೆ ಮೂಡಿಸಿ ಕೆಲಸ ಮಾಡಿಸುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಅದು ಮಾಡದೇ ಇದ್ದರೆ ಇದು ಏನೋ ಒಂದು ಏನೋ ಈ ದೇ ಈ ಪ್ರಪಂಚದಲ್ಲಿ ಏನು ವಿಶ್ವ ವಿಶ್ವಮಟ್ಟಕ್ಕೆ ನಮ್ಮ ದೇಶ ಇವತ್ತು ಕಾಲ ಉದುರ್ಕೊಳ್ಳೋ ಮಟ್ಟಕ್ಕೆ ನಮ್ಮ ಗುರುತು ಮಾಡ್ಕೊತಾ ಇದೆಯೋ ಅದಕ್ಕೆ ಒಂದು ಧಕ್ಕೆ ಆಗುವಂಥ ಸ್ಥಿತಿ ನಮ್ಮಂಥ ರಾಜಕಾರಣಿಗಳಿಂದ ಬರುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು ನನ್ನ ಒತ್ತಾಯ. Thank you sir.